ನಮಸ್ಕಾರ ವೀಕ್ಷಕರೇ, kannada GizBot.comಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆಧಾರ್ ಕಾರ್ಡ್ ನಂಬರ್ನ ಬ್ಯಾಂಕ್ ಹೋಗದೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಹೇಗೆ ಲಿಂಕ್ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ.
ನೀವು ಫಸ್ಟ್ ಏನು ಮಾಡಬೇಕು ಅಂತಂದರೆ, ನಿಮ್ಮ ಅಕೌಂಟ್ ಯಾವ ಬ್ಯಾಂಕಲ್ಲಿರುತ್ತೋ ಆ ಬ್ಯಾಂಕ್ ಆ್ಯಪ್ನ ಡೌನ್ಲೋಡ್ ಮಾಡಿ. ನಾನು ನಿಮಗೆ ಎಕ್ಸಾಂಪಲಾಗಿ ತೋರಿಸೋದಕ್ಕೆ ನಾನು HDFC bank ಆ್ಯಪ್ನ ಡೌನ್ಲೋಡ್ ಮಾಡಿದ್ದೀನಿ. ಇವಾಗ ಆ್ಯಪ್ನ ಓಪನ್ ಮಾಡಿ. ಇವಾಗ ಇದರಲ್ಲಿ ನಿಮಗೆ ಲಾಗಿನ್ ಆಗಬೇಕಂದ್ರೆ ನಿಮಗೆ ಆ್ಯಕ್ಸೆಸ್ ಪಿನ್ ಅಥವಾ ಕಸ್ಟಮರ್ ಯೂಸರ್ ID ಇರಬೇಕು. ಇವಾಗ ಕಸ್ಟಮರ್ IDನ ಹಾಕಿ. ನೀವೇನೋ ಲಾಗಿನ್ ಆಗಬೇಕಾದಾಗ ಆ್ಯಕ್ಸೆಸ್ ಪಿನ್ ಅಥವಾ ಕಸ್ಟಮರ್ ID ನಿಮ್ಮ ಹತ್ರ ಇಲ್ಲ ಅಂತಂದರೆ, ನೀವು ನೆಟ್ ಬ್ಯಾಂಕಿಂಗ್ಗೆ ನಿಮ್ಮ ಬ್ಯಾಂಕಲ್ಲಿ ಅಪ್ಲೈ ಮಾಡಿದಾಗ ನಿಮಗೆ ಕಸ್ಟಮರ್ ID ಅಥವಾ ಆ್ಯಕ್ಸೆಸ್ ಪಿನ್ ಸಿಗುತ್ತೆ. ನೆಕ್ಸ್ಟ್ ನಿಮಗೆ ಪಾಸ್ವರ್ಡ್ ಆರ್ ಪಿನ್ ಅಂತ ಇರುತ್ತೆ. ನಿಮ್ಮ ಹತ್ರ ಪಾಸ್ವರ್ಡ್ ಇತ್ತು ಅಂದರೆ ಪಾಸ್ವರ್ಡ್ ಹಾಕಿ, ಅಥವಾ ಪಿನ್ ಅಂತ ಇತ್ತು ಅಂದರೆ ಪಿನ್ ಹಾಕಿ. ನೀವು ಇಲ್ಲಿ ಕೆಳಗಡೆ ಮೆನು ಅಂತ ನೋಡ್ತಾ ಇರ್ಬೋದು. ಈ ಮೆನುಲಿ ನಿಮಗೆ ಅಕೌಂಟ್ಸ್ ಅಂತ ಇದೆ. ನೀವು ಅಕೌಂಟ್ಸ್ ಅನ್ನೋದನ್ನ ಕ್ಲಿಕ್ ಮಾಡಿ. ನೀವು ಅಕೌಂಟ್ಸ್ ಅಂತ ಕ್ಲಿಕ್ ಮಾಡಾದ್ಮೇಲೆ ನೋಡಿ, ಹಂಗೆ ಕೆಳಗಡೆ ಬರ್ತಾ ಇಲ್ಲಿ ನಿಮಗೆ ರಿಕ್ವೆಸ್ಟ್ ಅಂತ ಒಂದು ತೋರಿಸ್ತಾ ಇದೆ, ಸಬ್ ಹೆಡ್ಲೈನ್. ಇದ್ರ ಕೆಳಗಡೆ ನಿಮಗೆ view or update Aadhaar card ಅಂತ ತೋರಿಸ್ತಾ ಇದೆ, ಕ್ಲಿಕ್ ಮಾಡಿ. ಈ ಇದರಲ್ಲಿ ನಿಮಗೆ ಸೆಲೆಕ್ಟ್ ಅಕೌಂಟ್ ನಂಬರ್ ಅಂತ ತೋರಿಸ್ತಾ ಇದೆ. ಇಲ್ಲಿ ನಿಮ್ಮ ಅಕೌಂಟ್ ನಂಬರ್ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನೀವು ಅಕೌಂಟ್ ನಂಬರ್ನ ಸೆಲೆಕ್ಟ್ ಮಾಡಾದ್ಮೇಲೆ ನೀವು ನಿಮ್ಮ ಆಧಾರ್ ನಂಬರ್ನ ಎಂಟ್ರಿ ಮಾಡಿ. aadhaar number ಎಂಟ್ರಿ ಮಾಡಾದ್ಮೇಲೆ ನಿಮಗೆ ರೀ ಎಂಟರ್ aadhaar number ಅಂತ ತೋರಿಸ್ತಾ ಇದೆ. ತಿರ್ಗಾ ಇನ್ನೊಂದ್ಸಲಿ ನಿಮ್ಮ ಆಧಾರ್ ನಂಬರ್ನ ಎಂಟರ್ ಮಾಡಿ. I agree ಅಂತ ಇಲ್ಲೊಂದು ಚಿಕ್ಕದಾಗಿ ಒಂದು ಚೆಕ್ ಬಾಕ್ಸ್ ಇದೆ. ಆ ಚೆಕ್ ಬಾಕ್ಸ್ನ ಕ್ಲಿಕ್ ಮಾಡಿ, ಅಪ್ಡೇಟ್ ಅಂತ ಕ್ಲಿಕ್ ಮಾಡಿ. ಇವಾಗ ನಿಮ್ಗೆ ಇದರಲ್ಲಿ ವ್ಯೂ ಆರ್ ಅಪ್ಡೇಟ್ ಕಾರ್ಡ್ ಅಂತ ತೋರಿಸ್ತದೆ. ನಿಮಗೆ ಅಪ್ಡೇಟ್ ಆಗಿರೋ ನಿಮ್ಮ ಅಕೌಂಟ್ ನಂಬರು ಮತ್ತು ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ತೋರಿಸ್ತಾ ಇದೆ. ಆಧಾರ್ ಕಾರ್ಡ್ ನಂಬರ್ನ ಇನ್ನೊಂದ್ಸಲ ಚೆಕ್ ಮಾಡಿ, ಕನ್ಫರ್ಮ್ ಅಂತ ಕೊಡಿ. ನೀವು ಕನ್ಫರ್ಮ್ ಮಾಡಾದ್ಮೇಲೆ ನಿಮಗೆ ಇಲ್ಲಿ ನಿಮಗೆ "Thank you for banking with us" ಅಂತ ತೋರಿಸಿ ನಿಮ್ಮ ಅಪ್ಡೇಟ್ ಆಗಿರೋ ಆಧಾರ್ ಕಾರ್ಡ್ ನಂಬರ್ ತೋರಿಸುತ್ತೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ kannada GizBot.com ಪೇಜ್ಗೆ ಭೇಟಿ ನೀಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನು ಮಂಜುನಾಥ್, ಸೈನಿಂಗ್ ಆಫ್.